ಹಾಯ್, ಐಲ್ ಸರಿತಾ ಕುಕ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನೊಂದು ಬ್ಯೂಟಿಫುಲ್ ಆಗಿರುವ ನಂಗು ಅಥವಾ ಮಾಂದಲ್ ಮೀನಿನ ತೆಂಗಿನ ತುರಿ ಮೆಣಸಿನ್ಕಾಯೆಲ್ಲ ಹಾಕಿ ಹೋಮ್ ಮೇಡ್ ಮಸಾಲೆಯಿಂದಲೇ ಒಂದು ಒಳ್ಳೆಯ ಸಾರು ಮಾಡಿದ್ದೇನೆ. ಇದು ಅನ್ನ, ಚಪಾತಿ, ಅಕ್ಕಿ ರೊಟ್ಟಿ, ಓಟುಪಾಳೆ, ಕಲ್ತಪ್ಪ, ನೀರು ದೋಸೆ, ಉದ್ದಿನ ದೋಸೆ, ಕುಚ್ಚಲಕ್ಕಿ ಅನ್ನ ಎಲ್ಲದೂ ಕೂಡ ಸೂಪರ್ ಸೂಪರಾಗಿರುವ ಕಾಂಬಿನೇಷನ್. ಇದನ್ನು ಹೇಗೆ ಮಾಡೋದು ಅಂತ ನಿಮಗೆಲ್ಲರಿಗೂ ಕೂಡ ನಾನಿವತ್ತು ಹೇಳಿಕೊಡ್ತೀನಿ.
KG ನಂಗು ಮೀನನ್ನ ತಗೊಂಡಿದ್ದೀನಿ. ನಂಗು ಅಥವಾ ಇದನ್ನು ಮಾಂದಲು ಕೂಡ ಅಂತೀವಿ. ಈ ಮೀನು ಚಿಕ್ಕದಿದ್ದರೆ ನಂಗು ಅಂತೀವಿ, ಇಲ್ಲಾಂದರೆ ಮಾಂದಲ್ ಅಂತ ಅಂತೀವಿ. ಇದು ಸಾರಿಗೆ ಕೂಡ ಚೆನ್ನಾಗಿರುತ್ತೆ, ಫ್ರೈ ಕೂಡ ಚೆನ್ನಾಗಿರುತ್ತೆ. ಇವತ್ತು ನಾನಿಲ್ಲಿ ಸಾರು ಮಾಡ್ತಾಯಿದ್ದೀನಿ ಅಲ್ವಾ. ನಾನೀಗ ಇದಕ್ಕೆ ಬೇಕಾದ ಮಸಾಲೆಗಳನ್ನೆಲ್ಲ ತೆಗಿತೀನಿ. ಇದು ಮನೆಯಲ್ಲಿ ಕಟ್ ಮಾಡೋದು ಬಹಳ ಕಷ್ಟ, ಯಾಕಂದರೆ ಇದು ಎರಡು ಕಡೆ ಕೂಡ ಸ್ಕಿನ್ ಔಟ್ ಮಾಡಬೇಕು ನಾವು. ಹಾಗಾಗಿ ಮನೆಯಲ್ಲಿ ಕಟ್ ಮಾಡೋದಕ್ಕಿಂತ ಶಾಪಲ್ಲೇ ಕಟ್ ಮಾಡ್ಕೊಂಡು ಬರ್ತೀವಿ. ಈಗ ಇಷ್ಟಿಷ್ಟು ದೊಡ್ಡ ಪೀಸ್ ಹಾಕುವಾಗಿಲ್ಲ, ಮತ್ತು ಇದನ್ನೊಂದು ಸಲ ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಲಿಕ್ಕಿದೆ. ಮೊದಲು ಈ ಮೀನನ್ನು ನಾನು ಚೆನ್ನಾಗಿ ತೊಳ್ಕೊಂಡು ಬರ್ತೀನಿ. ಈಗ ಈ ಮೀನನ್ನು ಚೆನ್ನಾಗಿ ತೊಳೆದಿಟ್ಟಿದ್ದೀವಿ ನಾವು. ಸ್ಕಿನ್ ಔಟ್ ಮಾಡಿದ್ದಕ್ಕೆ ನಮಗೆ ತುಂಬ 4-5 ಬಾರಿ ತೊಳಿಬೇಕಾಗಿಲ್ಲ. ನಾನಿವಾಗ 2 ಬಾರಿ ಚೆನ್ನಾಗಿ ತೊಳೆದಿಟ್ಟೆ. ಇದು ಇವಾಗ ಫ್ರೈ ಅಳತೆಗೆ ಕಟ್ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಇವತ್ತು ಸಾರು ಮಾಡೋದ್ರಿಂದ ಈಗ ಇದನ್ನು ಸಾರಿನ ಅಳತೆಗೆ ಕಟ್ ಮಾಡಬೇಕಾಗುತ್ತೆ. ಇಲ್ಲಿ ನಾವು ನೋಡಿ ಇದನ್ನು ಕಟ್ ಮಾಡಬೇಕೀಗ ಸಾರು ಪೀಸಿಗೆ. ಇದು ಫ್ರೈ ಪೀಸಿನ ಅಳತೆಗೆ ಕಟ್ ಮಾಡಿದಲ್ವ, ಹಾಗಾಗಿ ಈ ಥರ ಕಟ್ ಮಾಡಬೇಕು. ಸಾರಿಗೆ ದೊಡ್ಡ ದೊಡ್ಡ ಪೀಸ್ ಆದರೆ ಸಾರು ಚೆನ್ನಾಗಿರೋದಿಲ್ಲ. ಇದು ಕರೆಕ್ಟ್ ಇದೆ ಈಗ ನಾನು ಕಟ್ ಮಾಡುವಂತಹ ಪೀಸ್. ಕಟ್ ಮಾಡಿದ ಮೇಲೆ ಈಗ ಈ ಥರ ಕಟ್ ಮಾಡಿದರೆ ಮಾತ್ರ ಮತ್ತೊಂದು ಸಲ ನೀರಲ್ಲಿ ಮುಳುಗಿಸಿ ತೆಗಿಬೇಕು ನಾವು, ಆಗಲೇ ಇಲ್ಲಾಂದರೆ ಸರಿ ಹೋಗೋದಿಲ್ಲ ಅದು. ಈಗ ನಾನು ತೊಳೆದು ಕಟ್ ಮಾಡಿದ್ದು, ಆದರೆ ಕಟ್ ಮಾಡಿದ ಮೇಲೆ ಒಂದು ಸಲ ತೊಳಿಬೇಕು. ತುಂಬ ಒಂದು ಆರೋಗ್ಯಕರವಾದ ಮೀನು, ಯಾವುದೇ ಪೇಷಂಟ್ ಕೂಡ ತಿನ್ಬಹುದಾದಂಥ ಮೀನು. ಈಗ ಬಂಗುಡೆ ಮೀನು ತೆಗೆದ್ರೆ ಅದು ಕೆಲವೊಂದು ಸಲ ಈ ಗಾಯಗಳೆಲ್ಲ ಇರುವವರೆಲ್ಲ ತಿನ್ನುವ ಹಾಗಿಲ್ಲ. ಈ ಮೀನು ಹಾಗಲ್ಲ, ಯಾರಿಗೂ ಕೂಡ ತಿನ್ಬೋದು. ಇದು ಅಂಗಡಿಯಲ್ಲೇ ಮೇಯ್ನ್ ಅಂಗಡಿಯಲ್ಲೇ ಸ್ಕಿನ್ ತೆಗೆದು ತರಬೇಕು. ಮನೆಯಲ್ಲಂತೂ ಇದು ಆಗೋ ಕೆಲಸ ಅಲ್ಲ. ಊರ ಕಡೆಲ್ಲ ಮಾಡ್ತಾರೆ, ಕೈಗೆ ಮಣ್ಣೆಲ್ಲ ಮೆತ್ಕೊಂಡು. ಇಲ್ಲಿ ಆಗೋದಿಲ್ಲ, ಜಾರುತ್ತೆ ಇದು. ಹಾಗಾಗಿ ಊರಲ್ಲೆಲ್ಲ ಬೂದಿ ಅಥವಾ ಮಣ್ಣೆಲ್ಲ ಹಿಡ್ಕೊಂಡು ಕೈಯಲ್ಲಿ ಈ ಥರ ಮಾಡಿ ತುಂಬ ಕಷ್ಟ ಇದೆ. ಊರಲ್ಲಿ ಸ್ವಲ್ಪ ಮೀನು ಕಟ್ ಮಾಡಿ ಕೊಡೋದೆಲ್ಲ ಸ್ವಲ್ಪ ಕಮ್ಮಿನೇ. ಇವಾಗ ನಮ್ಮ ಮೀನು ನೋಡಿ, ಅಲ್ಲಿ ಸ್ಕಿನ್ ತೆಗೆದಿದ್ದಕ್ಕೆ ನಮಗೆ ಸ್ವಲ್ಪ ಬೇಗನೆ ಆಯ್ತಿದು.
ಇದು ಮತ್ತೆ ಬಂಗುಡೆ ಮತ್ತು ಬೂತಾಯಿ ಅಷ್ಟು ಬೇಯುವಾಗಿಲ್ಲ, ಬರೇ 2 ನಿಮಿಷದಲ್ಲಿ ಇದು ಬೇಯುತ್ತೆ. ಜಾಸ್ತಿ ಬೇಯಿಸಿದರೆ ಪುಡಿ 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 ಪುಡಿಯಾಗಿ ನಮಗೆ ತಿನ್ನಲಿಕ್ಕೆ ಸಿಗಲ್ಲ. ಇದು 2-2.5 ನಿಮಿಷ ಅಷ್ಟೇ ಬೇಯಬೇಕು. ಈಗ ಕಟ್ ಮಾಡಿದ ಮೇಲೆ ಒಂದು ಸಲ ತೊಳೆದಾಯಿತು ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಆದಷ್ಟು ಸಮುದ್ರ ಮೀನು ತಿನ್ನಿ, ಹೊಳೆ ಮೀನೆಲ್ಲ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಸಮುದ್ರ ಮೀನು ತುಂಬ ಒಳ್ಳೆಯದು. ಸಮುದ್ರ ಮೀನು ತಿಂದವರಿಗೆ ಯಾರಿಗೂ ಥೈರಾಯ್ಡ್ ಕಾಯಿಲೆ ಬರೋದಿಲ್ಲ ನೋಡಿ. ಇವತ್ತು ತೆಂಗಿನಕಾಯಿ ಹಾಕಿ ಸಾರು ಮಾಡೋದ್ರಿಂದ ನಾನಿಲ್ಲಿ ಒಂದು ಮೀಡಿಯಮ್ ಗಾತ್ರದ ಫುಲ್ಲು ತೆಂಗಿನಕಾಯಿ ತಗೊಂಡಿದ್ದೇನೆ. ಈಗ ನಾನು 1 ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದೆ, ಹಾಗೆ ಮೀಡಿಯಮ್ ಗಾತ್ರದ ನಿಂಬೆಹಣ್ಣಿನಷ್ಟು ನಾನು ಹುಣಸೆಹಣ್ಣು ತಗೊಂಡಿದ್ದೀನಿ. ಈ ಮೀನಿಗೆ ಬೂತಾಯಿ ಬಂಗುಡೆ ಅಷ್ಟು ಹುಣಸೆಹಣ್ಣು ಬೇಕಾಗಿಲ್ಲ, ಅದು ನಾನು ಮಾವಿನಕಾಯಿ ಕೂಡ ಒಂದು 4-5 ಪೀಸ್ ಹಾಕ್ತಾಯಿದ್ದೀನಿ, ಹಸಿ ಮಾವಿನಕಾಯಿ. ಹಾಗೆ ಇಲ್ಲಿ ನೋಡಿ 1 ಸ್ಪೂನಷ್ಟು ಧನಿಯಾ ಬೀಜ ಸಿಮ್ಮಲ್ಲಿಟ್ಟು ಎಣ್ಣೆಯಲ್ಲಿ ಹುರಿದಿರೋದು. ಯಾಕೆ ನಾವು ಹಾಕೋ ಮಸಾಲೆ ಯಾವುದು ಸೀದು ಹೋಗಬಾರ್ದು. ಹಾಗೆ ಒಂದು ಬಣ್ಣಕ್ಕೋಸ್ಕರ ನಾನಿಲ್ಲಿ 3 ಬ್ಯಾಡಗಿ ತಗೊಂಡಿದ್ದೀನಿ. ನಾವು ಮೀನು ಸಾರಿಗೆ ತೆಂಗಿನಕಾಯಿ ಹಾಕಿದ ಮೀನು ಸಾರಿಗೆ ಜಾಸ್ತಿ ಬ್ಯಾಡಗಿ ಮೆಣಸು ಹಾಕೋದಿಲ್ಲ. ಹಾಗೆ ಇದು ಖಾರ ಬಹಳ ಕಮ್ಮಿ, ಒಂದು 22 ಗುಂಟೂರು ಮೆಣಸಿನಕಾಯಿ ತಗೊಂಡಿದ್ದೇನೆ. ಬೇಕಂದರೆ ನೀವು ಸ್ವಲ್ಪ ಆಚೀಚೆ ಮಾಡ್ಬೋದು. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ, ಕಣ್ಣಿನ ಕಾಡಿಗೆ ಅಷ್ಟು ನುಣ್ಣಗೆ ಆದರೂ ತೊಂದರೆ ಇಲ್ಲ, ಹಾಗೆ ನುಣ್ಣಗೆ ರುಬ್ಬಿ ತರಬೇಕು ಇವಾಗ. ಈಗ ಮೀನಿನ ಮಸಾಲೆಗೆ ರುಬ್ಬಿದ್ದಾಯಿತು. ಇನ್ನು ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನಾನೀಗ ತೋರಿಸ್ಕೊಡ್ತೀನಿ. ಈಗ ಮಸಾಲೆ ರುಬ್ಬಿದ್ದಾಯ್ತಲ್ವ, ಈಗ ನಾನು ಒಂದು ತುಂಡು ಶುಂಠಿನ ಕಟ್ ಮಾಡಿದ್ದನ್ನು ಹಾಕ್ತೀನಿ. ಹಾಗೆ ಒಂದು ಮೀಡಿಯಮ್ ಗಾತ್ರದ ಟೊಮೆಟೊನ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಈಗ ಮೀಡಿಯಮ್ ಖಾರದ ಒಂದು 6 ಹಸಿಮೆಣಸಿನಕಾಯಿ, ಹಾಗೆ ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿದ್ದೇನೆ. ಇದರಿಗೆ ತೆಂಗಿನಕಾಯಿ ಸಾರಿಗೆ ಎಣ್ಣೆಯಲ್ಲಿ ಫ್ರೈ ಮಾಡುವಾಗಿಲ್ಲ. ಹಾಗೆ ನಮ್ಮ ಈಗ ರುಬ್ಬಿದ ಮಸಾಲೆಯನ್ನು ಕೂಡ ಇದಕ್ಕೆ ಸೇರಿಸಬೇಕು. ಈಗ ನಾವು ನೀರಿನ ಅಳತೆ ಕೂಡ ಈಗ ಮಾಡಿ ಉಪ್ಪು ಹಾಕಿ ಇದನ್ನು ಕುದೀಲಿಕ್ಕೆ ಇಡಬೇಕು. ತುಂಬ ನುಣ್ಣಗೆ ರುಬ್ಬಿದ್ದೀನಿ ನೋಡಿ, ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ, ಇಷ್ಟು ಚೆನ್ನಾಗಿರಬೇಕು ರುಬ್ಬಿರೋದು, ಆಗಲೇ ನಮ್ಮ ಸಾರು ಚೆನ್ನಾಗಿ ಬರೋದು. ಈಗ ಇದಕ್ಕೆ ನೀರು ಸೇರಿಸಿ ನಾವೊಂದು ಸಾರಿನ ಒಂದು ಅಳತೆಗೆ ತರೋಣ. ಎಲ್ಲ ನೆನಪಿಟ್ಕೊಳ್ಬೇಕು, ಟೊಮೆಟೊ ನೀರು ಬಿಡುತ್ತೆ, ಉಪ್ಪು ನೀರು ಬಿಡುತ್ತೆ, ಇದೆಲ್ಲ ನೋಡಿ ನಾವು ನೀರನ್ನು ಸೇರಿಸಬೇಕಾಗುತ್ತೆ. ತುಂಬ ನೀರಾದರೆ ಮೀನು ಸಾರು ತಿನ್ನೋಕ್ಕಾಗಲ್ಲ, ತುಂಬ ಗಟ್ಟಿಯಾದರೂ ಕೂಡ ತಿನ್ನಲಿಕ್ಕಾಗಲ್ಲ, ಹಾಗಾಗಿ ನೋಡಿ ಮಾಡಬೇಕು. ಈಗ ಇದು ಗಟ್ಟಿ ಆಯಿತು, ಹಾಗಾಗಿ ನಾನು ಮತ್ತೆ ನೀರನ್ನು ಸೇರಿಸ್ತಾ ಇದ್ದೀನಿ.
ಈಗ ಉಪ್ಪು ಹಾಕ್ತಾಯಿದ್ದೀನಿ ನೋಡಿ. ಉಪ್ಪು ಕೂಡ ನೀರಿನ ಅಂಶ ಇದೆಯಲ್ಲ, ಉಪ್ಪು ಬಿಸಿಯಾಗುವಾಗ ನೀರಾಗುತ್ತೆ. ಹಾಗಾಗಿ ಮತ್ತೆ ಒಂದು ಸಲ ನೋಡಿ, ಕೊನೆಯಲ್ಲಿ ನಾವು ಬೇಕಾದ ನೀರು ಹಾಕೋಣ. ಇನ್ನು ಸ್ವಲ್ಪ ಒಂದು ಅರ್ಧ ಲೋಟ ನೀರು ಬೇಕಾಗುತ್ತೆ. ಈಗ ಸಾರು ಕುದಿಲಿಕ್ಕೆ ಇಟ್ಟಿದ್ದೀನಿ ನಾನು ನೋಡಿ, ಇಷ್ಟು ಈ ಅಳತೆಗೆ ಮಾಡಿದ್ದೀನಿ. ಇದೀಗ ಚೆನ್ನಾಗಿ ಕುದಿಬೇಕು ನೋಡಿ. ಚೆನ್ನಾಗಿ ಕುದ್ದು ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗುವಾಗ ನಾವು ಕಟ್ ಮಾಡಿರುವ ಮಾವಿನ ಪೀಸನ್ನು ಕೂಡ, ಮಾವಿನಕಾಯಿ ಹಸಿ ಮಾವಿನಕಾಯಿ ಪೀಸ್ ಇದೆಯಲ್ಲ, ಅದನ್ನು ಕೂಡ ಹಾಕಬೇಕು. ನಮ್ಮ ಸಾರು ಕುದ್ದಿದ ಅಂತ ನೋಡೋಣ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ನಾವು ಕಟ್ ಮಾಡಿರುವ ಮಾವಿನಕಾಯಿ ಪೀಸ್ ಹಾಕಬೇಕು. ಹಸಿ ಮಾವಿನಕಾಯಿ, ಹಣ್ಣು ಹಾಕಬೇಡಿ, ಹಣ್ಣು ಹಾಕಿದರೆ ರಸಾಯನ ಆಗುತ್ತೆ. ನೋಡಿ, ಒಂದು ಹಿಡಿ ಮಾವಿನಕಾಯಿ ಅಂದರೆ ಒಂದು ಮಾವಿನಕಾಯಿಯ ಒಂದು ಅರ್ಧ ಭಾಗದಷ್ಟು ಹಾಕಿದ್ದೀನಿ. ಆಲ್ರೆಡಿ ನಾವು ಹುಣಸೆಹಣ್ಣು, ಹುಳಿ ಟೊಮೆಟೊ ಎಲ್ಲ ಹಾಕಿದ್ದೀವಲ್ವ, ಹಾಗಾಗಿ ಒಂದಿಷ್ಟು ಪೀಸ್. ಇದು ಇವಾಗ ಒಂದು 2 ನಿಮಿಷ ಕುದೀಲಿ. ಈಗ ಸಾರು ಚೆನ್ನಾಗಿ ಕುದಿದು ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆದಾಗ ನಾವು ಈ ಮೀನನ್ನ ಒಂದೊಂದೇ ಹಾಕಿ ಒಂದು 2ರಿಂದ 3 ನಿಮಿಷ ಅಷ್ಟೇ ಬೇಯಿಸಬೇಕು. ಆಮೇಲೆ ಜಾಸ್ತಿ ಬೆಂದರೆ ಇದೆಲ್ಲ ಬಿಟ್ಟು ಹೋಗಿ ಮುಳ್ಳು ಮಾತ್ರ ಇರ್ಬೋದು. ಕೆಲವು ಮೀನಿಗೆ ಕೆಲವು ನಿಮಿಷಗಳಿದೆ ಬೇಯಲಿಕ್ಕೆ. ಈಗ ಕೆಲವು ಅಂಜಲ್ ಮೀನು ತಗೊಂಡ್ರೆ ಒಂದು 6 ನಿಮಿಷ, ಆಮೇಲೆ ಶಾರ್ಕ್ ಮೀನು ತಗೊಂಡ್ರೆ ಒಂದು 6ರಿಂದ 7 ನಿಮಿಷ, ಮತ್ತಿ ಮೀನು 4, 5 ಆ ಥರ. ಇದು ಬೇಗ ಬೇಯುವ ಮೀನು, ಇದು ಬೇಳೂರಿ ಮೀನೆಲ್ಲ. ಹಾಗಾಗಿ ಈಗ ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆದಾಗ ಇದನ್ನು ಹಾಕಿ ಮತ್ತೆ 2ರಿಂದ 3 ನಿಮಿಷ ಕುದಿಸಿ ಮುಚ್ಚಿಡೋಣ. ಮಣ್ಣಿನ ಪಾತ್ರೆ ಆದರೆ ಬರೇ 2 ನಿಮಿಷ, ಯಾಕೆಂದರೆ ಮಣ್ಣಿನ ಪಾತ್ರೆಯಲ್ಲಿ ತುಂಬ ಹೊತ್ತು ಬಿಸಿ ನಿಲ್ಲುತ್ತೆ. ಹಾಗಾಗಿ ಈಗ ಕುದಿಯೋ ಸಾರಿಗೆ ಮೀನು ಹಾಕಲಿಕ್ಕೆ ಆಯಿತಾ ಅಂತ ನಾವು ನೋಡುವ. ಯಾಕೆಂದರೆ ಮೀನು ಹಾಕುವಾಗ ಮೀನಲ್ಲಿ ನೀರಿನ ಅಂಶ ಇರಬಾರ್ದು. ಆಲ್ರೆಡಿ ನಾವು ಇಲ್ಲಿ ಸರಿಯಾಗಿ ನೀರಿನ ಅಳತೆ ಮಾಡಿದ್ದಕ್ಕೆ ಇನ್ನು ಮತ್ತೆ ಮೀನಲ್ಲಿ ನೀರು ಇರಬಾರ್ದು. ಈಗ ಹಸಿಮೆಣಸಿನಕಾಯಿ ಬಣ್ಣ ಚೇಂಜ್ ಆಗ್ತಾ ಬಂತು, ಮಾವಿನಕಾಯಿ ಕೂಡ ಅಷ್ಟೇ ಬೆಂದಿದೆ. ಇವಾಗ ನಮ್ಮ ಮೀನನ್ನ ಹಾಕೋಣ. ನೋಡಿ, ಮೀನು ಹಾಕಿ ಒಂದು ಸ್ವಲ್ಪ ದಪ್ಪ ಇರೋದಕ್ಕೆ ಒಂದು 3 ನಿಮಿಷ. ಇದು ಇನ್ನೂ ಚಿಕ್ಕದಾದರೆ 2 ನಿಮಿಷ ಕುದಿದ್ರೆ ಸಾಕಾಗುತ್ತೆ.
ಎಲ್ಲರೂ ಮನೆಯಲ್ಲಿ ತಂದು ಈ ಮೀನನ್ನೆಲ್ಲ ಮಾಡಬೇಕು. ಇದಕ್ಕೆ ನಂಗ್ ಅಥವಾ ಮಾಂದಲ್ ಅಂತ ಕೇಳಿದರೆ ಕೊಡ್ತಾರೆ. ಅದು ಫ್ರೆಶ್ ಆದರೆ ಒಂದು ಪಿಂಕ್ ಕಲರಲ್ಲಿ ಇರುತ್ತೆ, ಇಲ್ಲಾಂದರೆ ಒಂದು ವೈಟ್ ಕಲರ್ ಥರ ಇರುತ್ತೆ ಹಳೆದಾದರೆ. ಹಾಗೆ ಒಳ್ಳೆ ಅಂಗಡಿಯವರಾದರೆ ನಿಮಗೆ ಒಳ್ಳೆ ಮೀನು ಕೊಡ್ತಾರೆ. ಇವಾಗ ಇದು ಕುದೀತಾ ಇರಲಿ. ಕುದಿಯುವಾಗ ಮುಚ್ಚಿದರೆ ಕರೆಕ್ಟ್ ನಮಗೆ 3 ನಿಮಿಷ. ಈಗ ನಮ್ಮ ಮೀನು ಬೇಯುವ ಸಮಯ ಆಯಿತು. ನೋಡೋಣ ಬೆಂದಿದೆಯಾ ಅಂತ. ನೋಡಿ, ನಮ್ಮ ಮೀನೆಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾವು ಸ್ಟವ್ನ ಆಫ್ ಮಾಡೋಣ. ಆಫ್ ಮಾಡಿ ಒಂದು 3 ನಿಮಿಷ ಹೀಗೆ ಮುಚ್ಚಿಡೋಣ. ಈಗ ನಮ್ಮ ಮಾಂದಲ್ ಅಥವಾ ನಂಗು ಮೀನಿನ ಸಾರು ರೆಡಿಯಾಗಿದೆ. ಎಲ್ಲರೂ ಕೂಡ ಮನೆಯಲ್ಲಿ ಹೀಗೆ ಮಾಡಿ ನೋಡಿ, ತುಂಬ ಒಳ್ಳೆ ರುಚಿಕರವಾದ ಮೀನು, ಬಹಳ ಚೆನ್ನಾಗಿರುತ್ತೆ. ಇದನ್ನು ತೆಂಗಿನ ತುರಿ ಹಾಕಿನೇ ಸಾರು ಮಾಡಿದರೆ ಚೆನ್ನಾಗಿರುತ್ತೆ. ಇದು ನೀರು ದೋಸೆ, ಕಲ್ತಪ್ಪ, ಆಮೇಲೆ ಇಡ್ಲಿ, ಚಪಾತಿ, ಅಕ್ಕಿ ರೊಟ್ಟಿ, ಓಟು ದೋಸೆ, ಆಮೇಲೆ ಶಾವಿಗೆ ಎಲ್ಲದೂ ಕೂಡ ಸೂಪರಾಗಿರುತ್ತೆ. ಅನ್ನಕ್ಕೂ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಎಲ್ಲದೂ ಕೂಡ ಬಹಳ ಚೆನ್ನಾಗಿರುತ್ತೆ. ನೀವೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ಬಡ ಚಾನಲಿಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಒಳ್ಳೊಳ್ಳೆ ಅಡುಗೆಯೊಂದಿಗೆ ಮತ್ತೆ ಮತ್ತೆ ಬರ್ತೀನಿ. ನಿಮ್ಮ ಪ್ರೋತ್ಸಾಹ ನನಗೆ ಬಹಳ ಮುಖ್ಯ. ನಾವೆಲ್ಲ ಹಾಗೆ ಹೀಗೆ ಪುಡಿ ಹಾಕಿ ಅಡುಗೆ ಮಾಡೋದಲ್ಲ, ಬಹಳ ಕಷ್ಟಪಟ್ಟು ಅಡುಗೆ ಮಾಡ್ತಾಯಿದ್ದೀನಿ. ನಿಮ್ಮ ಸಪೋರ್ಟಿಂದಲೇ ಮಾತ್ರ ಯೂಟ್ಯೂಬಲ್ಲಿ ನಿಲ್ಲಲಿಕ್ಕೆ ಸಾಧ್ಯ. ಇಲ್ಲಾಂದರೆ ಇಲ್ಲಿ ಬಂದು ಸುಮ್ಮನೆ ಬಂದು ಟೈಮ್ ಪಾಸ್ ಮಾಡಿ ಹೋಗಬೇಕು. ಎಲ್ರಿಗೂ tata, bye, see you, take care.